ಫ್ರೆಂಡ್ಸ್ ಗ್ರೂಪ್ ಸೇವಾ ಸಮಿತಿ ಹಾಗೂ ಜಗ್ಗೇಶ್ ಅಭಿಮಾನಿಗಳ ಸೇವಾ ಸಂಘ KORATAGERE ಇವರ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆಗೈದ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಒಂದು ಈ ಒಂದೊಂದು ಸಾಧಕರು, ಈಗಾಗಲೇ ಪದ್ಮರಾಜರವ್ರ ಬಗ್ಗೆ ಹೇಳುವ ಒಂದು ವಿಷಯಗಳು ಹೇಳೋದಾದರೆ, ಬರೀ ಕೃಷಿ ಬಗ್ಗೆ ಅಷ್ಟೇ ಅಲ್ಲ, ಯಾವುದಾದ್ರೂ ಸಾರ್ವಜನಿಕ ಒಂದು ಗ್ರಾಮದಲ್ಲಿ ಯಾರಾದರೂ ಒಂದು ಒಳ್ಳೆಯ ಕಲೆ ಇದೆ, ಕೃಷಿ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆ, ಅವ್ರಿಗೇನಾದ್ರೂ ಒಂದು ಒಳ್ಳೆಯ ಸೇವೆ ಮಾಡ್ತಾರೆ ಅನ್ನೋದಂಥದ್ದಾದರೆ ತಕ್ಷಣ ಅವ್ರನ್ನ ಗುರುತಿಸಿ ಅವ್ರಿಗೆ ಒಳ್ಳೇದು ಮಾಡಬೇಕು ಅನ್ನುವಂಥ ಹಂಬಲ ಇರತಕ್ಕಂಥ ವ್ಯಕ್ತಿ. ನೀವು ನಂಬ್ತಾರೆ ಇಲ್ಲೋ, ಈಗಾಗಲೇ ಎರಡುನೂರ ಐವತ್ತು ಹುಣ್ಣಿಮೆಗಳಲ್ಲಿ ನಾವು ಹತ್ತತ್ರ ಹೋಗ್ತಾ ಇದ್ದೇವೆ. ಎರಡ್ನೂರ ಐವತ್ತು ತಿಂಗಳಿಂದಲೂ ಸಹಿತ ನಮಗೇನಾದ್ರೂ ಒಳ್ಳೆ ಸಾಧಕರನ್ನು ಹೆಚ್ಚು ಗುರುತಿಸಿಕೊಡುವಂಥ ಕೆಲಸವನ್ನು ಯಾರು ಮಾಡಿದ್ರು ಅಂತ ಹೇಳಿದ್ರೆ ಪದ್ಮರಾಜರು ಮಾಡಿಕೊಟ್ಟಿದ್ದಾರೆ. ಸಣ್ಣ ಸಣ್ಣ ಗ್ರಾಮದಲ್ಲಿ ಒಬ್ಬ ಸೂರ್ಯನಹಳ್ಳಿಯಲ್ಲಿ ಹುಸೇನಮ್ಮ ಅಂತ ಅಜ್ಜಿ ಒಬ್ಬರು ಇದ್ದಾರೆ. ಹುಸೇನಮ್ಮ ಅಜ್ಜಿ ನಾಲಿಗೆಯಿಂದ, ತನ್ನ ನಾಲಿಗೆಯಿಂದ ಕಣ್ಣಲ್ಲಿ ಬಿದ್ದಿರ್ತಕ್ಕಂಥ ಯಾವುದೇ ಹಣ್ಣು ಇರಲಿ, ಅದು ಎಷ್ಟೇ ಪ್ರಮಾಣದಲ್ಲಿ ಕಸರೇ ಇರಲಿ, ತನ್ನ ನಾಲಿಗೆಯಿಂದ ತೆಗಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನ ಯಾವ ಜಿಲ್ಲಾ ಘಟಕ, ತಾಲೂಕು ಘಟಕ ಯಾವತ್ತೂ ಗುರುತಿಸಿದಿಲ್ಲ. ಅವ್ರಿಗೆ ಸನ್ಮಾನವನ್ನು ಮಾಡಿದ್ವಿ. ತಕ್ಷಣ ತಾಲೂಕು ಘಟಕ ಗುರುಸು, ಜಿಲ್ಲಾ ಘಟಕ ಗುರುಸು ಅವ್ರಿಗೆ ಸನ್ಮಾನ ಮಾಡಿದ್ವಿ. PAVAGADA ನರಸಮ್ಮಜ್ಜಿ ಅಂತ ಏನು ಸೂಲಗತ್ತಿ ನರಸ, ಆ ಅಜ್ಜಿನ ಫಸ್ಟ್ ಗುರುತಿಸಿ ಆ ಸೇವೆಯನ್ನು ಮಾಡಿಸಿದ್ವಿ. ಅಂದ್ರೆ ಯಾಕೆ ಈ ಮಾತನ್ನು ಹೇಳ್ತೀವಿ ಅಂತ ಹೇಳಿದ್ರೆ, ಏನಾದರೂ ಒಂದಿಷ್ಟು ಒಳ್ಳೆಯ ಕೆಲಸ ಆಗಬೇಕು ಅನ್ನುವಂಥ ಒಂದು ಮನೋಭಾವನೆಯನ್ನ ನಾವು ಪದ್ಮರಾಜರಲ್ಲಿ ನೋಡಿದ್ವಿ. ಹಾಗಾಗಿ ಕೃಷಿ ಬಗ್ಗೆ ಆಗಿರ್ಬೋದು, ಸಾರ್ವಜನಿಕ ಹಿತಾಸಕ್ತಿ ಆಗಿರ್ಬೋದು, ಎಲ್ಲ ಸ್ತ್ರೀಶಕ್ತಿ ಸಂಘಗಳಾಗಿರ್ಬೋದು.
ಎಲ್ಲರೂ ಕೂಡ ಅವ್ರ ಜೊತೆಗೆ ಸಹಕಾರ ಮಾಡಿ ಅದನ್ನು ಕೂಡ ಇನ್ನೂ ಆ, ಆ, ಅಭಿವೃದ್ಧಿ ಪಡಿಸೋಣ ಅಂತೇಳಿ ಕೋರ್ಕೊಳ್ತಾ, ರಘು ಅವರು ಹೇಳ್ತಾ ಇದ್ರು, ಆ, ನಮ್ಮ ಸ್ವಾಮೀಜಿಯವರು ಹೇಳ್ತಿದ್ರು, ಅದು ಸ್ವಾಮೀಜಿಯವರು ನಾವು ಯೋಚನೆಯನ್ನ ನಮ್ಮ ಯುವಕರು ಏನು ಆ, ರೋಟರಿ ಕ್ಲಬ್ ಏನು ಯೋಚನೆ ಮಾಡುತ್ತೆ ಅದಕ್ಕೆ ನಮ್ಮ ಸ್ವಾಮೀಜಿಯವರು ಅವರ ಅನುಭವದ ಮೇಲೆ ಅದಕ್ಕೆ ಶಿಲ್ಪಿನ ಮಾಡ್ತಾ ಇದ್ದಾರೆ. ನಾವು ಒಂದು ಕಲ್ಲನ್ನು ತಕೊಂಡು ಹೋದ್ರೆ ಸ್ವಾಮೀಜಿಯವರು ಅದಕ್ಕೊಂದು ರೂಪ ಕೊಡ್ತಿದ್ದಾರೆ. ಈಗ ಏನೇ ಅಂದ್ರೆ ಕೆರೆ ಅಭಿವೃದ್ಧಿ ಮಾಡೋದಕ್ಕೆ ಕೆರೆ ಹೂಳು ತೆಗೆಸೋದು ಬದಲಾಗಿ ಬಡವರಿಗೆ ನಾವು ರೀ ಬೋರ್ವೆಲ್ ಮಾಡೋದು ಮತ್ತೆ ಬೋರ್ವೆಲ್ ರೀಚಾರ್ಜ್ ಮಾಡಿಸೋಂಥದ್ದು ಮಾಡಿದ್ರೆ ಆ ಒಂದು ಕುಟುಂಬದಿಂದ ಅವನು ನಾಲ್ಕು ಜನಕ್ಕೆ ಕೂಲಿನೂ ಕೊಡ್ತಾನೆ, ಮತ್ತೆ ಅವನಿಗೆ ಅವನು ಅವ್ನು ನೋಡಿ ಇನ್ನೊಬ್ರು ಕೂಡ ದುಡ್ಡಿರೋರು ಕೂಡ ಇನ್ನೂ ಗುಂಡಿಗಳಿಂದ ಮಾಡ್ಕೊಂಡು ಅಂತರ್ಜಲ ಮಟ್ಟವನ್ನು ನಾವು ಕಾಪಾಡೋದಕ್ಕೆ ಆ, ಸಹಕಾರ ಮಾಡ್ದಂಗಾಗುತ್ತೆ. ಅಷ್ಟೇ ಅಲ್ಲದೆ ಈಗ ಡಯಾಲಿಸಿಸ್ ಪೇಷಂಟ್ಗಳಿಗೂ ಕೂಡ ನಾವು ಪ್ರೈವೇಟಲ್ಲಿ, ಅವರು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ತಮಗೆಲ್ಲ ಗೊತ್ತಿದೆ ಈಗ ಯಾವ ರೀತಿ ಮನಸ್ಥಿತಿ ಇರುತ್ತೆ ಅಂತ. ಅಂಥದ್ರಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಡಾಕ್ಟರ್ ದಂಪತಿಗಳನ್ನ ಮನವೊಲಿಸಿ ಅಲ್ಲಿ ಮೂರು ಮಷೀನ್ಗಳನ್ನ ಹಾಕಿಸಿ ಅದಕ್ಕೆ ಬರ್ತಕ್ಕಂಥ ಎಲ್ಲ ಪೇಷಂಟ್ಗಳಿಗೆ ಗೌರ್ಮೆಂಟ್ ರೇಟಲ್ಲೂ ಕೂಡ ಎಲ್ಲ ಅಂತ ಕನ್ಸೆಷನ್ ರೇಟಲ್ಲಿ ನಮ್ಮ ಸ್ವಾಮೀಜಿಯವ್ರ ನೇತೃತ್ವ ಹಾಗೂ ರಘು ಅವರ ಸಹಕಾರದೊಂದಿಗೆ.
ಮಾನ್ಯ ಮಹಾಸ್ವಾಮಿಗಳು ಆ, ಆ, ಹಿಂದೆ ಕೆರೆ ಹೂಳೆತ್ತೋದು, ಮತ್ತೆ ಈಗ ಬೋರ್ವೆಲ್ ರೀಬೋರ್ ಮಾಡಿಸೋದು, ಈ ರೀತಿಯಾದಂಥ ಎಲ್ಲ ಆ, ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ನಿಮ್ಮಲ್ಲೆಲ್ಲರನ್ನೂ ನಾನು ಒಂದು ರಿಕ್ವೆಸ್ಟ್ ಮಾಡೋದು, KORATAGERE ತಾಲೂಕು ಬಹಳ ಸಜ್ಜನರಿರುವಂಥ ಒಂದು ತಾಲೂಕು. ಇಲ್ಲಿ ಬಹಳ ಜನ ಅಗ್ರೆಸಿವ್ ಅನ್ನೋದೇ ಇಲ್ಲ. ಮೊನ್ನೆ ಯಾವುದೋ ಯಾರ ಹತ್ರನೋ ಮಾತಾಡ್ಬೇಕಾರೆ ಇಲ್ಲಿನ ಜನ ಅಗ್ರೆಸಿವ್ ಅಲ್ಲ, ಬಹಳ ಸ್ಮೂತ್ ಆಗಿರುವಂಥ ಜನ. ಇಲ್ಲಿ ನಾನು ಬಂದ ಹೊಸದ್ರಲ್ಲಿ ಇಪ್ಪತ್ತ್ಮೂರನೇ ಸಾಲದಲ್ಲಿ ನಾನು ಬಂದೆ. ನಾನು ಬಂದು ಒಂದು ತಿಂಗಳಿಗೆ ತಹಸೀಲ್ದಾರ್ ಸಾಹೇಬರು ಬಂದರು. ನಾವಿಬ್ರು ಇಲ್ಲಿ ಮಾತಾಡ್ಕೊಂಡಿದ್ದು ಮತ್ತು ನಾವು ಮಾಡಿದ್ವಿ ಕಾರ್ಯಕರ್ತವಾಗಿ. ಬಟ್ ಭಾಳ ಜನಕ್ಕೆ ಅದು ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಪ್ರತಿ ವರ್ಷ ಇಲ್ಲಿ ಹತ್ರ ಹತ್ರ ಮಹಾಸ್ವಾಮಿಗಳ ವರದಿ ಒಪ್ಪಿಸ್ಕೊಳ್ಳೋ ಥರ ಹೇಳ್ತಾ ಇದ್ದೀನಿ.
ಮತ್ತು ತಾಳ್ಮೆ, ನಮ್ಮ ರುಟೀನ್ ವರ್ಕ್. ಯಾವತ್ತೂ ಸಾಧನೆ ಅನ್ನೋದು ಒಂದೇ ಒಂದು ದಿನ ನಮಗೆ ಲಭಿಸುವಂತಹ ಸ್ವತ್ತಲ್ಲ. ಕಂಟಿನ್ಯೂಸ್ ಎಫರ್ಟ್ಸ್ ಕಂಟಿನ್ಯೂಸ್ ಎಫರ್ಟ್ಸ್ ಯಾರು ಮಾಡ್ತಾರೆ ಅವರಿಗೆ ಸಾಧನೆ ಸುಲಭ ಆಗುತ್ತೆ. ಸೋಮಾರಿತನದಿಂದ ಒಂದು ಕೆಲಸನ ನಾವು ಒಂದಿನ ಮಾಡಿ, ಎರಡು ದಿನ ಮಾಡಿ, ಮೂರನೇ ದಿನ ಬಿಟ್ಬಿಟ್ರೆ ಆ ಕೆಲಸ ಕಂಪ್ಲೀಟ್ ಆಗಲ್ಲ. ಇವತ್ತು ಯಾಕೆ ಇವತ್ತು ಯಾಕೆ ಒಂದು ಕ್ಷೇತ್ರ ತಗೊಂಡ್ರೆ, ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಕ್ಷೇತ್ರ ಆಗಿರ್ಬೋದು, ಈಗ ಹಂಡ್ರೆಡ್ ಮೀಟರ್ ಓಟ ಒಂದು ಕಾಂಪಿಟೇಷನ್ ಮಾಡಿದ್ರೆ ಎಲ್ಲ ಓಡ್ತಾರೆ. ನಾವು ಒಂದು ಇಪ್ಪತ್ತು ಜನ ಸ್ಪರ್ಧಿಗಳನ್ನ ಬಿಟ್ಟರೆ ಎಲ್ಲರೂ ಓಡ್ತಾರೆ. ಯಾರೋ ಒಬ್ಬ ಒಂದು ಮಿಲಿ ಸೆಕೆಂಡ್ಸ್ ಒಂದು ಮಿಲಿ ಸೆಕೆಂಡ್ಸ್ ಫಾಸ್ಟಾಗಿ ಓಡ್ತಾನೆ, ಅವನು ರೇಸಲ್ಲಿ ವಿನ್ ಆಗ್ತಾನೆ. ಸೊ ಹಂಗಾಗಿ ಎಫರ್ಟ್ಸ್, ನಮ್ಮ ಎಫರ್ಟ್ಸ್ ಏನಿದೆ, ಎಫರ್ಟ್ಸ್ಗಳು ನಮ್ಮ ಸಾಧನೆಗೆ, ನಮ್ಮ ಶ್ರಮಕ್ಕೆ ರಿಸಲ್ಟ್ಗಳು.
ಅವ್ರ ಫ್ರೆಂಡ್ಸು ಪ್ರವೀಣ್ ಅವರು, ಮಲ್ಲಣ್ಣವರು, ಅವರ ಸಾವಿರ ಜನ ಸಾವಿರ ಏನೇ ಅಲ್ಲಿ ನಿಮ್ಮ ಒಂದು ಇದಕ್ಕೆ ನಾವೆಲ್ಲ ಒಟ್ಟಿಗೆ ಕೈ ಜೋಡಿಸ್ತೀವಿ. ಸಾಮಾಜಿಕ ಮತ್ತು ಧಾರ್ಮಿಕ ಶೈಕ್ಷಣಿಕ ಕಳಕಳಿಗೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ. ನಿಮ್ಮ ಜೊತೆ ಇರುತ್ತಾ ನಿಮ್ಮ ಜೊತೆ ಇಡೀ ಒಂದು ಸಮೂಹ, KORATAGERE ತಾಲೂಕು ಸಮೂಹ ನಿಮ್ಮ ಜೊತೆಗಿದೆ. ಅದರಲ್ಲಿ ಮೇಲು ಕೀಳು ಅನ್ನೋದು ಭಾವನೆಯಿಂದ ನಿಮ್ಮ ಜೊತೆಲಿ ಇರ್ತೀವಿ. ನಮ್ಮ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳವರ ಮಾರ್ಗದರ್ಶನದಲ್ಲಿ ಪ್ರತಿಯೊಬ್ಬರು ನಾವು ಸಾಧಕರು ಅನ್ನೋಕ್ಕಿಂತ ಸೇವಾಕರ್ತರಿಗೆ ಸನ್ಮಾನ ಅಂದಿದ್ರೆ ಇನ್ನೂ ಚೆನ್ನಾಗಿರೋದು. ಅದು ಉತ್ತಮವಾದ ಕಾರಣ ನಾವೆಲ್ಲ ಸೇವೆ ಮಾಡಿ ಮೇಲಕ್ಕೆ ಬಂದಿರೋರು. ಪ್ರತಿಯೊಬ್ಬ ವ್ಯಕ್ತಿನೂ ಅವನದೇ ಆದ ರೀತಿಯಲ್ಲಿ ಇತರದಕ್ಕೆ ತೊಡಗಿಸ್ಕೊಂಡಾಗ ಅದು ಎಲ್ಲದಕ್ಕೂ ಒಂದು ಸೇವೆಗೆ ಅನುಕೂಲ ಆಗುತ್ತೆ. KORATAGERE ತಾಲೂಕು ಚಿಕ್ಕ ತಾಲೂಕು, ಇಲ್ಲಿ ಯಾವುದೇ ತರಹದ ರೆವಿನ್ಯೂಗಳಿಲ್ಲ, ಯಾವುದೇ ತರಹದ ಒಂದು ಕ-, ಏನು ವಾಣಿಜ್ಯದ ಆದಾಯಗಳಿಲ್ಲ. ಆದ್ರೂ ನಾವು KORATAGERE ತಾಲೂಕು ಇತರ ತಾಲೂಕುಗಳಿಗೂ ನಾವು ಡೆವಲಪ್ ಮಾಡ್ಬೇಕು ಅಂದಾಗ ಇಂತಹವ್ರು ಮುಂದೆ ಬರ್ಬೇಕು, ನಮ್ಮಂಥವ್ರು ಕೈ ಜೋಡಿಸ್ಬೇಕು, ನಮ್ಗೆ ಯಾರ್ಯಾರಲ್ಲಿ ಶಕ್ತಿ ಮೀರಿ ನಾವು ಕೆಲಸ ಮಾಡೋಣ ಅಂತ ಹೇಳ್ತಾ.